ಹಾಸನದ ಬಳಿಕ ಬೆಂಗಳೂರಿನಲ್ಲೂ ಕೂಡ ಜವರಾಯ ಅಟ್ಟಹಾಸವನ್ನು ಮೆರೆದಿದ್ದಾನೆ. ಆಟೋಗೆ ಲಾರಿ ಡಿಕ್ಕಿಯಾಗಿದೆ, ಇಬ್ಬರು ದುರ್ಮರಣವನ್ನು ಹೊಂದಿದ್ದಾರೆ. ಬೆಂಗಳೂರಿನಲ್ಲಿ ಬೆಳ್ಳಂಬೆಳಗ್ಗೆ ಭೀಕರ ಅಪಘಾತ ಸಂಭವಿಸಿದೆ. ಸುಮ್ಮನಹಳ್ಳಿ ಜಂಕ್ಷನ್ನ ರಸ್ತೆಯಲ್ಲಿ ನಡೆದಿರುವಂತಹ ದುರಂತ ಇದು. ಆಟೋ ಮತ್ತು ಕಾರು ಎರಡಕ್ಕೂ ಕೂಡ ಡಿಕ್ಕಿ ಹೊಡೆದಿದೆ ಕ್ಯಾಂಟರ್. ಕ್ಯಾಂಟರ್ ಡಿಕ್ಕಿಯ ರಭಸಕ್ಕೆ ಆಟೋದಲ್ಲಿದ್ದಂಥ ಇಬ್ಬರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಇಬ್ಬರ ಹೆಸರು ಏಸು ಮತ್ತು ಜೆನಿಫರ್, ಏಸು ಡಿ ಮತ್ತು ಜೆನಿಫರ್. ಇಬ್ಬರು ಮೃತ ದುರ್ದೈವಿಗಳಾಗಿದ್ದಾರೆ. ನಾಗರಬಾವಿ ಕಡೆಯಿಂದ ವೇಗವಾಗಿ ಬಂದಂಥ ಲಾರಿ ಇವರಿಬ್ಬರನ್ನ ಬಲಿ ತೆಗೆದುಕೊಂಡಿದೆ. ಈ ವೇಳೆ ನಿಯಂತ್ರಣ ತಪ್ಪಿದೆ. ಕಾರು, ಆಟೋ ಎರಡಕ್ಕೂ ಕೂಡ ಡಿಕ್ಕಿ ಹೊಡೆದಿದೆ. ಲಾರಿಗೆ ಬ್ರೇಕ್ ಫೇಲ್ಯೂರ್ ಆಗಿ ಈ ದುರ್ಘಟನೆ ಸಂಭವಿಸಿದೆ ಅನ್ನುವ ಅನುಮಾನ ವ್ಯಕ್ತವಾಗಿದೆ. ನೋಡ್ತಾ ಇದ್ದೀರಿ ಎಷ್ಟೊಂದು ವೇಗವಾಗಿ ಸಾಗಿದೆ ಅಂತ ಹೇಳಿ. ಅತ್ಯಂತ ವೇಗವಾಗಿ ಬಂದಂಥ ಆ ಕ್ಯಾಂಟರ್ ಡಿಕ್ಕಿ ಹೊಡೆದ ಪರಿಣಾಮ ಇಬ್ಬರು ಮೃತಪಟ್ಟಿದ್ದಾರೆ. ಸ್ಥಳಕ್ಕೆ ಕಾಮಾಕ್ಷಿಪಾಳ್ಯ ಸಂಚಾರ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡ್ತಾ ಇದ್ದಾರೆ. ಕ್ರೇನ್ ಮೂಲಕ ಲಾರಿಯನ್ನು ತೆರವು ಮಾಡಿದ್ದಾರೆ ಪೊಲೀಸರು. ಎಸ್, ಗಮನಿಸ್ತಾ ಇದ್ದೀರಿ, ಇದು ನಾಗರಬಾವಿ ಕಡೆಯಿಂದ ಬಂದಂಥ ಕ್ಯಾಂಟರ್ ಅತ್ಯಂತ ವೇಗವಾಗಿ ಬಂತು. ಸುಮ್ಮನಹಳ್ಳಿ ಜಂಕ್ಷನ್ನ ರಸ್ತೆಗೆ ನುಗ್ಗಿತು. ಪೆಟ್ರೋಲ್ ಬಂಕಿನ CCTVಯಲ್ಲಿ ಸರಿಯಾಗಿರುವಂಥ ದೃಶ್ಯವನ್ನು ನೋಡ್ತಾ ಇದ್ದೀರಿ. ಅಲ್ಲೇ ಪೆಟ್ರೋಲ್ ಬಂಕ್ ಇದೆ, ಪೆಟ್ರೋಲ್ ಬಂಕ್ನಲ್ಲಿ CCTV ಇತ್ತು, ಆ CCTVಯಲ್ಲಿ ಸರಿಯಾಗಿದೆ. ಅತ್ಯಂತ ವೇಗವಾಗಿ ಬಂದಂಥ ಕ್ಯಾಂಟರ್ ಡಿಕ್ಕಿ ಹೊಡೆದಿದೆ. ಅದರ ರಭಸ ಹೆಂಗಿತ್ತು ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಕಂಟ್ರೋಲ್ ಕಳೆದುಕೊಂಡಿದ್ದ ಅನ್ನೋದನ್ನು ಬಿಡಿಸಿ ಹೇಳಬೇಕಾಗಿಲ್ಲ, ಅಥವಾ ಅಷ್ಟೊಂದು ವೇಗವಾಗಿ ಬಂದಿದೆ. ಇನ್ನು ಈ ಕ್ಯಾಂಟರ್ ಡಿಕ್ಕಿ ಹೊಡೆದಿರುವಂಥ ಆಟೋ ಇದೆಯಲ್ಲ, ನುಜ್ಜುಗುಜ್ಜಾಗಿ ಹೋಗಿದೆ, ಸಂಪೂರ್ಣ ನುಜ್ಜುಗುಜ್ಜಾಗಿದೆ. ಯಾರು ಪುಣ್ಯ ಅಂತ ಹೇಳಿದ್ರೆ ಯಾವುದೋ ಜನನಿಬಿಡ ಪ್ರದೇಶಕ್ಕೆ ನುಗ್ಗಿದ್ರೆ ಅದೆಷ್ಟು ಅನಾಹುತವನ್ನು ಪಡೆದುಕೊಂಡಿತ್ತೋ ಗೊತ್ತಿಲ್ಲ. ಈಗ ಎರಡು ಪ್ರಾಣ ಬಲಿಯಾಗಿದೆ, ಇಬ್ಬರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಸ್ಥಳಕ್ಕೆ ಪೊಲೀಸರು ದೌಡಾಯಿಸಿದ್ದಾರೆ. ಆನಂತರದಲ್ಲಿ ಹೇಳಿ ಕೇಳಿ ಬೆಳಗಿನ ಜಾವ ನಡೆದಿರೋದ್ರಿಂದ ಯಾವುದೇ ರೀತಿಯ ಟ್ರಾಫಿಕ್ ಜಾಮಲ್ಲಿ ಆಗಬಾರ್ದು ಅಂತ ಹೇಳಿ ತಕ್ಷಣ ತೆರವು ಕಾರ್ಯಾಚರಣೆಯನ್ನು ಮಾಡಿದ್ದಾರೆ. ಅನೇಕ ಜನ ಜಮಾವಣೆಗೊಂಡಿದ್ದಾರೆ ಆ ಸಂದರ್ಭದಲ್ಲಿ ನೋಡ್ತಾ ಇದ್ದೀರಿ. ಇದು ಸುಮ್ಮನಹಳ್ಳಿ ಜಂಕ್ಷನ್. ಹಾಸನದ ಭೀಕರ ಘಟನೆಯನ್ನು ಅರಗಿಸಿಕೊಳ್ಳದ ಈ ಸಂದರ್ಭದಲ್ಲಿ ಮತ್ತೊಂದು ಅದೇ ರೀತಿಯ ಘಟನೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಇದು ಇಷ್ಟೊಂದು ವೇಗವಾಗಿ ಬಂದಿದೆ ಅಂತ ಹೇಳಿದ್ರೆ ಅದು ಬ್ರೇಕ್ ಫೇಲ್ಯೂರೇ ಇರಬೇಕು ಅಂತ ಅನಿಸುತ್ತೆ. ಆ ಸಂದರ್ಭದಲ್ಲಿ ಆತನಿಗೆ ಈಗೇನು ಹೇಳ್ತಾರೆ, ಚಾಲಕ ಏನು ಹೇಳ್ತಾನೆ, ಜೊತೆಗೆ ಅಲ್ಲಿ ಪ್ರತ್ಯಕ್ಷ ದರ್ಶಿಗಳು ಏನು ಹೇಳ್ತಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ?
ದಶರಥ್, ಏನು ಈಗಾಗಲೇ ಏನು ಬೆಳಂಬೆಳಗ್ಗೆ ಒಂದು ಅಪಘಾತ ನಡೆದಿರುವಂತದ್ದು. ಅಪಘಾತ ನಡೆದ ಸಂದರ್ಭದಲ್ಲಿ ಬ್ರೇಕ್ ಫೇಲ್ಯೂರ್ ಆಗಿ ಅಪಘಾತ ನಡೆದಿರುವಂತ ಸಾಧ್ಯತೆಗಳಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಈ ಘಟನೆಯಲ್ಲಿ ಇಬ್ಬರು ಮೃತಪಟ್ಟಿದ್ದಾರೆ. ನಗರದ ಕಾಮಾಕ್ಷಿಪಾಳ್ಯ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರುವಂತಹ ಸುಮ್ಮನಹಳ್ಳಿ ಜಂಕ್ಷನ್ ಏನಿದೆ ಅಲ್ಲಿ ಇನ್ಸಿಡೆಂಟ್ ಆಗಿರುವಂತದ್ದು. ಇನ್ಸಿಡೆಂಟ್ಗೆ ಇಬ್ರು ಬಲಿಯಾಗಿರುವಂತದ್ದು. ಸದ್ಯ ಸ್ಥಳಕ್ಕೆ ಪರಿಶೀಲನೆ ನೀಡಿರುವಂತಹ ಸಂಚಾರಿ ಪೊಲೀಸರು ಪ್ರಕರಣ ದಾಖಲು ಮಾಡಿಕೊಂಡು ಘಟನೆಗೆ ಕಾರಣ ಏನು ಅನ್ನೋದ್ರ ಬಗ್ಗೆ ತನಿಖೆಯನ್ನ ನಡೆಸ್ತಾ ಇರುವಂತದ್ದು. Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.